Hi everyone, welcome to my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತುಂಬಾ ಸಿಂಪಲ್ಲಾಗಿ ಯಾವುದೇ ರೀತಿ ವೆಜಿಟಬಲ್ಸ್ನ ಯೂಸ್ ಮಾಡ್ದೇ ಕ್ವಿಕ್ಕಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಕೊಳ್ಳೋ ಅಂಥ egg fried rice ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಕಡಾಯಿಗೆ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈ egg fried rice ತುಂಬಾ ಸಿಂಪಲ್ಲು ಬಟ್ಟು ಟೇಸ್ಟ್ ವೈಸು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಬೇರೆ ಈ ವೆಜಿಟಬಲ್ಸ್ನೆಲ್ಲ ಹಚ್ಕೊಂಡು ಟೈಮ್ ಇಲ್ಲ ಅಂತ ಅಂದಾಗ ಆರಾಮಾಗಿ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು. ನೋಡಿ, ನಾನು ಆ ಈರುಳ್ಳಿಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಫಸ್ಟು ಫ್ರೈ ಮಾಡಬೇಕಾದ್ರೇ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಯಾಕೆ ಅಂದರೆ ಆ ಟೇಸ್ಟು ಆ ಈರುಳ್ಳಿ ಒಗ್ಗರಣೆಲಿ ಬೇಯ್ತಿರುತ್ತಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ನಂತರ ನಾನು ಫ್ರೈ ಮಾಡ್ಕೋತೀನಿ. ಈ egg fried ರೈಸ್ನ ನಾನು ವೆಜಿಟಬಲ್ಸ್ನೆಲ್ಲ ಹಾಕು ಕೂಡ ಮಾಡ್ತೀನಿ, ಬಟ್ ಇದು ಕ್ವಿಕ್ಕಾಗಿ ಆಗುತ್ತೆ ಮತ್ತು ಟೇಸ್ಟ್ ವೈಸು ತುಂಬ ಚೆನ್ನಾಗಿ ಬರುತ್ತೆ. ವೆಜಿಟಬಲ್ಸ್ ಹಾಕಿ ಮಾಡೋದಕ್ಕಿಂತ ಈ ಸ್ಪ್ರಿಂಗ್ ಆನಿಯನ್ನು, ಕ್ಯಾಪ್ಸಿಕಮ್ಮು, ಬೀನ್ಸ್ ಅದೆಲ್ಲ ಹಾಕಿ ಮಾಡೋದಕ್ಕಿಂತ ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ. ಅದು ಅದ್ರದ್ದು ರಾ ಸ್ಮೆಲ್ಲೆಲ್ಲ ನೀಟಾಗಿ ಹೋಗ್ಬೇಕು. ನೋಡಿ, ನಾನು ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ ಅದ್ರ ಮೇಲೆ, ನೀಟಾಗಿ ಅದು ಸ್ವಲ್ಪ ಫ್ರೈ ಆಗಲಿ ಅಂತ. ಇದು ಫ್ರೈ ಆದ ನಂತರ ನೀವು ನೋಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ನಿಮಗೆ ಬೇಗ ಏನಾದರೂ ಮಕ್ಕಳು ಹಶುವು ಅಂತಿರ್ತಾರೆ, ಇದನ್ನು ಸ್ನ್ಯಾಕ್ಸ್ ಟೈಮಲ್ಲೂ ನೀವು ಮಾಡ್ಕೋಬೋದು. ಸಂಜೆ ಟೈಮ್ನಲ್ಲೂ ಏನಾದರೂ ರೈಸು ಮಧ್ಯಾಹ್ನ ಮಾಡಿರೋ ರೈಸು ಮಿಕ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ, ಆವಾಗಲೂ ಕೂಡ ನೀವು ಚಿತ್ರಾನ್ನ ಮಾಡ್ಕೊಳ್ಳೋ ಬದಲು ಈ ಥರ ಸಿಂಪಲಾಗಿ ಎಗ್ಗಿದ್ರೆ ಸಾಕು, ಎಗ್ಗಿ ಆನಿಯನ್ ಇದ್ದರೆ ಸಾಕು, ಸಖತ್ ಟೇಸ್ಟಿಯಾಗಿರೋ ಅಂಥ egg fried rice ready ಆಗೋಗುತ್ತೆ. ನೋಡಿ, ಇವಾಗ ನೀಟಾಗಿ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ರದ್ದು ರಾ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನೋಡಿ, ನಾವಿನ್ನಿದಕ್ಕೆ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ನ ಯೂಸ್ ಮಾಡಿದ್ದೀನಿ. ನಾನು ಆಲ್ರೆಡಿ ಗ್ರೀನ್ ಏನು ಹೇಳ್ತಾರೆ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ ನಾನಿಲ್ಲಿ ರೆಡ್ ಚಿಲ್ಲಿ ಸಾಸ್ನ ಯೂಸ್ ಮಾಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ಸೋಯಾ ಸಾಸ್ನ ಹಾಕೋತಾ ಇದ್ದೀನಿ ಮತ್ತು ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಲೆಮನ್ ಮತ್ತು ವೆನಿಗರ್ನ ಯೂಸ್ ಮಾಡ್ತಿಲ್ಲ, ಅದರಿಂದ ಹುಳಿಗೋಸ್ಕರ ನಾನು ಟೊಮೆಟೊ ಕೆಚಪ್ನ ಯೂಸ್ ಮಾಡ್ತಾಯಿದ್ದೀನಿ. ಲೆಮೆನು ಇದೆ, ವೆನಿಗರು ಇದೆ, ಬಟ್ ನನಗೆ ಆ ಟೇಸ್ಟ್ಗಿನ್ನ ಇದು ಟೊಮೆಟೊ ಕೆಚಪ್ ಹಾಕಿದ್ರೆ ಅದರಲ್ಲಿ ಬರುತ್ತಲ್ಲ ಹುಳಿ ಅಂಶ, ಅದೇ ತುಂಬ ಚೆನ್ನಾಗಾಗುತ್ತೆ. ಸೋಯಾ ಸಾಸ್ನಲ್ಲೂ ಹುಳಿ ಅಂಶ ಇರೋದ್ರಿಂದ ನಿಮಗೆ ಲೆಮೆನ್ನು ಮತ್ತು ವೆನೆಗರ್ ಏನು ಬೇಕಾಗಲ್ಲ. ನೋಡಿ, ಈ ಸಾಸ್ಗಳನ್ನೆಲ್ಲ ಹಾಕ್ಕೊಂಡು ನೀವೇನು ಮಾಡಬೇಕು, ನೀಟಾಗಿ ಫ್ರೈ ಮಾಡಬೇಕು. ಆ ಸಾಸಲ್ಲಿ ಒಂದು ರಾ ಸ್ಮೆಲ್ ಇರುತ್ತೆ ನೋಡಿ, ಅದೆಲ್ಲ ನೀಟಾಗಿ ಹೋಗಿ ಆಯಿಲೆಲ್ಲ ನೀಟಾಗಿ ಬಿಟ್ಕೋಬೇಕು. ಅಲ್ಲಿವರೆಗೂ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ನೋಡಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸ್ಪೈಸಸ್ಗಳನ್ನ ಆ್ಯಡ್ ಮಾಡೋಣ. ಅಂದರೆ ಮಸಾಲೆ ಪೌಡರು ಒಂದೆರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಯೂಸ್ ಮಾಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರ್ನ ಯೂಸ್ ಮಾಡಿದ್ರೆ ಸಾಕು. ಇಷ್ಟೇ ಸಾಕು. ಇದಕ್ಕೆ ಇನ್ಯಾವುದೇ ರೀತಿ ಮಸಾಲೆಗಳನ್ನ ಆ್ಯಡ್ ಮಾಡೋದು ಬೇಕಾಗಿಲ್ಲ. ತುಂಬಾ ಸಿಂಪಲಾಗಿ ಇದೇ ಮೈಲ್ಡಾಗಿರುತ್ತೆ ಮಸಾಲಾಸ್ ಎಲ್ಲ. ತುಂಬ ಹೆವಿ ಮಸಾಲ ಆದ್ರೂ ಚೆನ್ನಾಗಿರಲ್ಲ, ಮೈಲ್ಡಾಗಿರುತ್ತೆ. ನೋಡಿ ಇಲ್ಲಿ ನಾನಿಲ್ಲಿ ಒಂದು ಆರು ಮೊಟ್ಟೆನ ಮೊದಲೇ ನಾನು ಬೌಲಲ್ಲಿ ನೀಟಾಗಿ ಒಡೆದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇಬ್ರಿಗೋಸ್ಕರನೇ ಮಾಡ್ತಿರೋದು, ನಾನು ನನ್ನ ಮಗ ಇಬ್ರಿಗೋಸ್ಕರನೇ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದ್ದೀನಿ. ಆದ್ದರಿಂದ ನಾನು ಆರು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ನೋಡಿ, ಆ ಮೊಟ್ಟೆಗಳನ್ನೆಲ್ಲ ಅದಕ್ಕೆ ಹಾಕಿ ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಆ ಮೊಟ್ಟೆಗಳು ಹಾಗೇನೆ ನೋಡಿ ಫ್ರೈ ಮಾಡ್ತಾ ಮಾಡ್ತಾ ನೀಟಾಗಿ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಆಗೋಯ್ತು. ನಮ್ಮದು ಒಂಥರ ಏನು ಹೇಳ್ತಾರೆ, ಇದು ಪಲ್ಯ ಥರ ರೆಡಿನೇ ಆಗೋಗುತ್ತೆ. ನೀವು ಬೇಕಿದ್ರೆ ಈ ಇದನ್ನು ರೊಟ್ಟಿಗೂ ತಿನ್ಬೋದು, ಒಂಥರ ಎಗ್ ಬುರ್ಜಿ ಥರನೂ ಯೂಸ್ ಮಾಡ್ಕೋಬೋದು. ಮತ್ತು ಬರೀದನ್ನು ನೀವು ಹಾಗೆ ತಿಂದ್ರೂ ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ. ಮಸಾಲೆಗಳನ್ನೆಲ್ಲ ಯೂಸ್ ಮಾಡಿರೋದ್ರಿಂದ, ಸಾಸೆಲ್ಲ ಯೂಸ್ ಮಾಡಿರೋದ್ರಿಂದ ನೀವು ಹಾಗೇ ತಿನ್ಕೋಬೋದು. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಮಗ ಅಂತೂ ಇದನ್ನು ಹಾಗೇ ಒಂದು ಬೌಲಲ್ಲಿ ಹಾಕ್ಕೊಟ್ರೆ ಹಾಗೇ ತಿನ್ಕೋತಾನೆ. ನಾನು ಒಂದು ಸೈಡಲ್ಲಿ ಅಲ್ಲೇ ನಾನು ರೈಸ್ನ ಮಾಡ್ಕೊಂಡಿದ್ದೀನಿ. ಬಿಸಿ ರೈಸ್ನ ನಾನು ಆರೋದಕ್ಕೆ ಇಟ್ಟಿದ್ದೀನಿ. ನೀವು ಇದಕ್ಕೆ ರೈಸ್ನ ಹಾಕ್ಕೋಬೇಕಾದ್ರೆ ನೀಟಾಗಿ ಆರಿಸ್ಬಿಟ್ಟು ಹಾಕ್ಕೊಳ್ಳಿ. ಬಿಸಿದನ್ನೇ ಹಾಕ್ಕೊಂಡ್ರೆ ಏನಾಗ್ಬಿಡುತ್ತೆ, ಎಲ್ಲ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಇವಾಗ ನೋಡಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಮುಗೀತು. ಇನ್ಯಾವುದೇ ರೀತಿಯಾದ ಇಂಗ್ರೀಡಿಯೆಂಟ್ಸು ಇದಕ್ಕೆ ಬೇಕಾಗಲ್ಲ. ತುಂಬ ಸಿಂಪಲಾಗಿ ಕ್ವಿಕ್ಕಾಗಿ ಮತ್ತು ಸಖತ್ತು ಟೇಸ್ಟ್ ವೈಸು ಅಷ್ಟೇ, ನೀವು ಕಾಂಪ್ರಮೈಸೇ ಇಲ್ಲ. ಎಲ್ಲನೂ ಹಾಕಿ ಮಾಡೋದಕ್ಕಿಂತ ಇದೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ರೈಸ್ನ ಮೊದಲೇ ಒಂದು ಪ್ಲೇಟಲ್ಲಿ ನಾನು ಆರಕ್ಕೆ ಇಟ್ಟಿದ್ದೆ. ಬಿಸಿ ರೈಸ್ನ ತೆಗೆದು ಮುದ್ದೆ ಆಗಿಬಿಡುತ್ತೆ ಅಂತ ಅದು ನೀಟಾಗಿ ಆರಿತ್ತು. ನೋಡಿ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸಿಂಪಲ್ ಆಗಿರೋ ಅಂಥ egg fried rice ರೆಡಿನೇ ಆಗೋಗುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ. ಅಂದರೆ ನಾನು ಏನಾದರೂ ಸ್ವಲ್ಪ ರೈಸು ಮಧ್ಯಾಹ್ನ ಟೈಮ್ ಏನಾದರೂ ಮಿಕ್ಕಿದರೆ ರಾತ್ರಿ ಟೈಮು ನಾನು ಈ ಥರ ಹಂಗೆ ಸಿಂಪಲಾಗಿ ಮಾಡಿಕೊಡ್ತಾ ಇರ್ತೀನಿ. ಇವತ್ತು ಹಾಗೆಯೇ ನಾವಿಬ್ಬರೇ ಆಗಿರೋದ್ರಿಂದ, ನಾನು ನನ್ನ ಮಗನೇ ಇಬ್ಬರೇ ಆಗಿರೋದ್ರಿಂದ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತ ಮಾಡಿಕೊಂಡ್ವಿ. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ವೆಜಿಟಬಲ್ಸು ಬೇಕಾಗಲ್ಲ. ನೋಡಿ ಸಖತ್ತಾಗಿ ರೆಡಿ ಆಗೋಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. Bye bye.